ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ ಹಾಗಂತ ಅನ್ಸಿದ್ ಯಾಕೆ ನಿಮ್ಗೆ ಅದು?
ಕನ್ನಡದಲ್ಲಿ ಬರೆದ ವ್ಯಾಕರಣಗಳೆಲ್ಲ ಇದ್ದಾವಲ್ಲ, ಶಬ್ದಾನುಶಾಸನ ಇದೆಲ್ಲ, ಅದೆಲ್ಲ ಸಂಸ್ಕೃತ ವ್ಯಾಕರಣವನ್ನೇ ಕನ್ನಡಕ್ಕೆ ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡಿ.
ಸಂಸ್ಕೃತದ್ದು ವ್ಯಾಕರಣ ಬೇಡ ಅಂತ ಹೇಳುವುದು ಒಂದು ಮಡಿವಂತಿಕೆ ತರ ಅನ್ಸಲ್ವಾ?
ವ್ಯಾಕರಣ ಅಂತಂದರೆ ಸ್ಟ್ರಕ್ಚರ್.
ಓಕೆ.
ಕನ್ನಡದಲ್ಲಿ ವ್ಯಾಕರಣ ವಾಕ್ಯಗಳನ್ನು ಮಾಡಿಸ್ತೇವಲ್ಲ, ಆ ವ್ಯಾಕರಣಗಳ ಸ್ಟ್ರಕ್ಚರ್ ಏನು ಅಂತ ಕಂಡುಹಿಡಬೇಕು. ಬರವಣಿಗೆ ಮಾತಿನ ಹಾಗೆ ಇಲ್ಲ, ಆದಷ್ಟು ಬರವಣಿಗೆ ಮಾತಿಗೆ ಹತ್ತಿರ ಇದ್ದರೆ ಒಳ್ಳೆಯದು.
ಸ್ನೇಹಿತರೆ ನಮಸ್ಕಾರ. Book Brahma ದ ಮುಖಾಮುಖಿ ಮಾತುಕತೆಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ಮಾತುಕತೆಯ ಅತಿಥಿಯಾಗಿ ನಮ್ಮ ಜೊತೆಗಿರುವಂಥವರು ಹಿರಿಯ ಭಾಷಾ ವಿಜ್ಞಾನಿ DN Shankar ಭಟ್ರು. Mysore ಇನ ಅವರ ನಿವಾಸದಲ್ಲಿ ಕುಳಿತು ನಾನು ಈ ಮಾತುಕತೆಯನ್ನು ನಡೆಸ್ತಾ ಇದ್ದೇನೆ. ಸರ್ ನಮಸ್ಕಾರ. ಸರ್, ನನಗೆ ಒಂದು ಸಣ್ಣ ಕುತೂಹಲ, ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ ಹಾಗಂತ ಅನ್ಸಿದ್ ಯಾಕೆ ನಿಮ್ಗೆ ಅದು?
ನಾನು ವ್ಯಾಕರಣದಲ್ಲೇ ಸ್ಪೆಷಲಿಸ್ಟ್ ಮಾಡಿದ್ದು, ಭಾಳ ಸಮಯದಿಂದ ಮಾಡ್ತಾ ಇದ್ದೇನೆ. ಆದರೆ ಕನ್ನಡದಲ್ಲಿ ಬರೆದ ವ್ಯಾಕರಣಗಳೆಲ್ಲ ಇದ್ದಾವಲ್ಲ, ಶಬ್ದಾನುಶಾಸನ ಇದೆಲ್ಲ, ಅದೆಲ್ಲ ಸಂಸ್ಕೃತ ವ್ಯಾಕರಣವನ್ನೇ ಕನ್ನಡಕ್ಕೆ ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತಾರೆ.
ಹೌದು.
ಆದರೆ ಅದು ಎಲ್ಲಿ ವರ್ಕ್ ಆಗೋಲ್ಲ, ಭಾಳ ಕಡೆಯಲ್ಲಿ ಅದು ತೊಂದರೆ ಕೊಡುತ್ತೆ. ಅದಕ್ಕೆ ನಾನು ಕನ್ನಡಕ್ಕೆ ಕನ್ನಡದೇ ವ್ಯಾಕರಣ ಬೇಕು ಅಂತೇಳಿ ಶುರು ಮಾಡಿ.
ಬಟ್ ಇದು ಸಂಸ್ಕೃತದ್ದು ವ್ಯಾಕರಣ ಬೇಡ ಅಂತ ಹೇಳುವುದು ಒಂದು ಮಡಿವಂತಿಕೆ ತರ ಅನ್ಸಲ್ವಾ?
ಮಡಿವಂತಿಗೆ ಏನಿಲ್ಲ, ಕನ್ನಡಕ್ಕೆ ಯಾವುದು ಬೇಕೋ ಅದು ಅದಕ್ಕೆ ಕೊಡಬೇಕಲ್ಲ. ಈಗ ಕನ್ನಡವನ್ನು ನೀವು ಡಿಸ್ಕ್ರೈಬ್ ಮಾಡಬೇಕಿದ್ರೆ ಅದು ಹೇಗಿದೆ, ಅದರಲ್ಲಿ ಪದಗಳನ್ನು ಹೇಗೆ ಯೂಸ್ ಮಾಡ್ತಾರೆ, ಈಗ ಕಾಂಪೌಂಡ್ ಸಮಾಸಗಳನ್ನು ಹೇಗೆ ಮಾಡ್ತಾರೆ ಅಂತ ಹೇಳೋವಾಗ ನಿಮಗೆ ಇದು ಸಂಸ್ಕೃತದ ಸಮಾಸಗಳು ಅಪ್ಲೈ ಮಾಡೋಕ್ಕೆ ಆಗೋಲ್ಲ. ಸಂಸ್ಕೃತ ಸಮಾಸಗಳಿಗೆ ನೀವು ಉದಾಹರಣೆಗಳು ಬೇಕಿದ್ದರೆ ಸಂಸ್ಕೃತದಿಂದ ತರಬೇಕಾಗುತ್ತೆ, ಕನ್ನಡದಲ್ಲಿ ಇಲ್ಲ. ಕನ್ನಡದಲ್ಲಿ ಏನು ಅಂತ ಹೇಳಿದರೆ ಈ ಸಮಾಸಗಳು ನಾಮಪದ ಎರಡನೇದು, ಯಾವಾಗಲೂ ನಾಮಪದವೇ ಎರಡನೇದು.
ಹೌದು,
ಮೊದಲನೇದು ನಾಮಪದ ಇರ್ಬೋದು, ಕ್ರಿಯಾಪದ ಇರ್ಬೋದು, ಅಥವಾ ವಿಶೇಷಣ ಅಜೆಕ್ಟಿವ್ ಇರ್ಬೋದು.
ಹೌದು.
ಅದು ಕನ್ನಡದ ಇದು ಕ್ರಮ. ಅದು ಬಿಟ್ಟು ನೀವು ಸಂಸ್ಕೃತದಲ್ಲಿ ಪ್ರಧಾನ ಪದ ಯಾವುದು, ಫಸ್ಟ್ ಸೆಕೆಂಡ ಅಥವಾ ಬೇರೆ ಅಂತೇಳಿ ಈ ಥರ ಇದನ್ನು ಇಟ್ಟುಕೊಂಡು, ಅಥವಾ ಎರಡು ಅಂತ ಹೇಳ್ಕೊಂಡು ದ್ವಂದ್ವದಲ್ಲಿ ಎರಡು ಪ್ರಧಾನ ಪದ, ತತ್ಪುರುಷ ಅದರಲ್ಲಿ ಇದು ಎರಡನೇ ಪ್ರಧಾನ ಪದ.
ಹೌದು.
ಆ ಥರ ನೀವು ಇಟ್ಟುಕೊಂಡು ಅದಕ್ಕೆ ಕನ್ನಡದಲ್ಲಿ ಉದಾಹರಣೆ ಹುಡುಕಿದ್ರೆ ಉದಾಹರಣೆ ಸಿಗುವುದೇ ಇಲ್ಲ.
ಹ್ಮ್
ಅದಕ್ಕೆ ನೀವೆಲ್ಲ ಸಂಸ್ಕೃತದಿಂದ ಹಾಕಬೇಕಾಗುತ್ತೆ.
ಹ್ಮ್ ಹ್ಮ್.
ಅದೇ ಪ್ರಾಬ್ಲಮ್.
ಸರ್, ಈಗ ಪಶ್ಚಿಮದಿಂದ ಬಂದ ಜ್ಞಾನವನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯ ಇರೋದಾದ್ರೆ ಸಂಸ್ಕೃತದಿಂದ ಬಂದದ್ದನ್ನು ಬೇಡ ಅಂತ ಹೇಳಕ್ಕೆ ಹೆಂಗ್ ಹೇಳೋದು?
ಅಲ್ಲ, ಜ್ಞಾನವನ್ನು ಒಪ್ಬೋದು, ವ್ಯಾಕರಣ ಹೇಗಿದೆ ಅಂತ ಹೇಳು.
ಹ್ಮ್ ಹ್ಮ್.
ವ್ಯಾಕರಣ ಅಂತಂದರೆ ಸ್ಟ್ರಕ್ಚರ್.
ಓಕೆ.
ಕನ್ನಡದಲ್ಲಿ ವ್ಯಾಕರಣ ವಾಕ್ಯಗಳನ್ನು ಮಾಡಿಸ್ತೇವಲ್ಲ, ಆ ವ್ಯಾಕರಣಗಳ ಸ್ಟ್ರಕ್ಚರ್ ಏನು ಅಂತ ಕಂಡುಹಿಡಬೇಕು. ಅದನ್ನು ವ್ಯಾಕರಣ ಹೇಳಬೇಕು. ಅದಕ್ಕೆ ಬದಲು ಅದರಲ್ಲಿ ಸಂಸ್ಕೃತದಲ್ಲಿ ಯಾವ ಥರ ಶಬ್ದಗಳನ್ನು ಯೂಸ್ ಮಾಡ್ತೇವೆ,
ಹ್ಮ್.
ವಾಕ್ಯಗಳ ಸಂಸ್ಕೃತದ ವಾಕ್ಯಗಳ ಸ್ಟ್ರಕ್ಚರ್ ಏನು ಅಂತ ಹೇಳಿದನ್ನು ವಿವರಿಸಿ ಅದನ್ನು ಕನ್ನಡದಲ್ಲಿ ಹಾಗೆ ಇದೆ ಅಂತ ಹೇಳಿದ್ರೆ ಹೇಗೆ?
ಓಕೆ. ನನಗೆ ಇದ್ರದ್ದೇ ಆದ ಒಂದು ಸಣ್ಣ ಕುತೂಹಲ ಏನಂತಂದ್ರೆ, ಕನ್ನಡ ಮತ್ತು ಸಂಸ್ಕೃತದ ನಡುವಿನ ಭಾಷಿಕ ಸಂಬಂಧ ಯಾವ ಥರದ್ದದು?
ಭಾಷಿಕ ಸಂಬಂಧ ಏನಿಲ್ಲ, ಬೋರೋಯಿಂಗ್ ಇದೆ ಅಷ್ಟೇ. ಸಂಸ್ಕೃತದಿಂದ ಬೇಕಾದಷ್ಟು ಪದಗಳನ್ನು ಕನ್ನಡದಲ್ಲಿ ಬೋರೋ ಮಾಡಿದ್ದಾರೆ.
ಬಟ್ ಈ ಎರಡು ಭಾಷೆಗಳ ನಡುವಿನ ಸಂಬಂಧ ಇದೆಯಲ್ಲ, ಆ ಸಂಬಂಧ ಬರೀ ಪರಸ್ಪರ ಕೊಡುಕೊಳ್ಳುವಿಕೆ ಅಂತಂದ್ರೆ ಕೊಡುವುದು ಮತ್ತು ತೆಗೆದುಕೊಳ್ಳೋದಕ್ಕೆ ಮಾತ್ರ ಸೀಮಿತ ಆಗಿತ್ತ?
ಈಗಿನ ಇದರಲ್ಲಿ ಕೊಡುವುದು ಮಾತ್ರ ಸಂಸ್ಕೃತದಿಂದ ಕನ್ನಡಕ್ಕೆ ಬರ್ತಾ ಇದೆ. ಅದಕ್ಕೆ ಬದಲು ಮೊದಲು ಸಂಸ್ಕೃತಕ್ಕೆ ದ್ರವಿಡಿಯನ್ ಇದು ದ್ರಾವಿಡ ಭಾಷೆಗಳಿದಾವಲ್ಲ, ಅವುಗಳಿಂದ ಬೇಕಾದ ಶಬ್ದಗಳ ಕಡೆಗೆ ಹೋಗಿದೆ ವಿದ್ವಾಂಸರು ಹೇಳ್ತಾರೆ.
ಹ್ಮ್. ಬಟ್ ಅಂದ್ರೆ ಬೇರೆ ತರದ, ಅಂದ್ರೆ ನಾವು ಒಂದು ಬರೀ ಸಂಘರ್ಷ ಮಾತ್ರ ಇತ್ತ ತಮಿಳು ಮತ್ತು ಇದು ಸಂಸ್ಕೃತ ಮತ್ತು ಕನ್ನಡದ ಮಧ್ಯೆ?
ಸಂಘರ್ಷ ಏನಿಲ್ಲ.
ಹ್ಮ್
ಯಾಕಂತಂದರೆ ಭಾಷೆಯಲ್ಲಿ ಒಂದು ಎರಡು ಭಾಷೆಗಳು ಒಟ್ಟಿಗೆ ಸೈಡ್ ಬೈ ಸೈಡ್ ಮಾತಾಡ್ತಾ ಇದ್ದರೆ ಅದರಿಂದ ಇದಕ್ಕೆ ಶಬ್ದಗಳು ಬರ್ತವೆ, ಇದರಿಂದ ಅದಕ್ಕೆ ಶಬ್ದಗಳು ಹೋಗ್ತವೆ, ಅದರ ಇದರಲ್ಲಿರುವ ಸ್ಟ್ರಕ್ಚರ್ಗಳು ಅದಕ್ಕೆ ಹೋಗುತ್ತೆ. ಹೀಗೆ ಈಗ ಸಂಸ್ಕೃತದಲ್ಲಿ ಇರುವ ಕೆಲವೆಲ್ಲ ಸ್ಟ್ರಕ್ಚರ್ಸು ದ್ರಾವಿಡ ಭಾಷೆಗಳಿಂದ ಹೋಗಿದೆ.
ಹ್ಮ್.
ಹಾಗೆ ಲ್ಯಾಂಗ್ವೇಜ್ ಕಾಂಟ್ಯಾಕ್ಟ್ ಅಂತ ಹೇಳ್ತಾರೆ.
ನೀವು ಬರವಣಿಗೆ ಆರಂಭಿಸಿದ ದಿನಗಳಲ್ಲಿ ಕನ್ನಡದ ವ್ಯಾಕರಣವನ್ನು ಕುರಿತ ಕೆಲಸಗಳು ಯಾವ ರೀತಿ ಕೆಲಸಗಳಾಗಿತ್ತು?
ನಾನು ಬರವಣಿಗೆ ಸುಮಾರು ವರ್ಷ ಹಿಂದೆ ಅಲ್ವಾ, ಆವಾಗ
ಕರೆಕ್ಟ್, ಆವಾಗ ಏನಿತ್ತು ಅಂತ ನೀವು ಬರುವ ಮುನ್ನ ಕನ್ನಡದ ಗ್ರಾಮರನ್ನ ರಚಿಸುವ ಕಟ್ಟುವ ಕ್ರಮದಲ್ಲಿ ಯಾವ ತರದ ಕ್ರಮ ಇತ್ತು?
ಅದೇ ಸಂಸ್ಕೃತದ ವ್ಯಾಕರಣವನ್ನೇ ಕನ್ನಡ ಸಂಸ್ಕೃತ ಆಗನೇ ಏನಾಯಿತು ಹಿಂದಿನ ಕಾಲದಲ್ಲಿ ವ್ಯಾಕರಣ ಅಂತೇಳಿ ಒಂದು ವ್ಯಾಕರಣ, ಆದರೆ ಭಾಷೆಗಳ ನಡುವೆ ಈ ಭಾಷೆ ಅದರದ್ದೇ ವ್ಯಾಕರಣ ಇದೆ ಅಂತ ಹೇಳುವ ಆ ಕಲ್ಪನೆ ಇರಲಿಲ್ಲ.
ಹ್ಮ್.
ಹಾಗಾಗಿ ವ್ಯಾಕರಣದ ಸಂಸ್ಕೃತ ವ್ಯಾಕರಣ ಅದನ್ನು ಇದಕ್ಕೆ ಅಪ್ಲೈ ಮಾಡೋದು ಅಂತೇಳಿ ಈ ಥರ
ಎಲ್ಲ ಭಾರತೀಯ ಭಾಷೆಗಳಿಗೂ ಒಂದೇ ವ್ಯಾಕರಣ ಅದು.
ಆ ಥರ ಆಗ್ತಾ ಇತ್ತು.
ಹ್ಮ್
ಆಮೇಲೆ ಸುಮಾರು ಭಾಷೆಗಳನ್ನು ಸ್ಟಡಿ ಮಾಡಿದರು.
ಹ್ಮ್
ಈಗ ಅಮೆರಿಕನ್ ಇಂಡಿಯನ್ ಭಾಷೆಗಳು ಸುಮಾರು ಸಾವಿರಗಟ್ಟಲೆ ಭಾಷೆಗಳಿದ್ದಾವೆ, ಅವನ್ನೆಲ್ಲ ಸ್ಟಡಿ ಮಾಡಿದರು.
ಹ್ಮ್
ಹಾಗೆ ಇಂಡಿಯಾದಲ್ಲಿ ಕೂಡ ಸುಮಾರು ಇದೆ, ಆಸ್ಟ್ರಾಚರಿ ಭಾಷೆಗಳು, ಅನಂತರ ಟಿಬೆಟ್ ಬರ್ಮನ್ ಭಾಷೆಗಳು ಅಂತೇಳೆಲ್ಲ ಸುಮಾರು ಭಾಷೆಗಳಿವೆ.
ಹ್ಮ್
ಅವನ್ನೆಲ್ಲ ಅಭ್ಯಾಸ ಮಾಡಿದಾಗ ವ್ಯಾಕರಣ ಎಲ್ಲ ಒಂದೇ ಅಲ್ಲ, ಬೇರೆ ಬೇರೆ ಭಾಷೆಗಳಿಗೆ ಬೇರೆ ಬೇರೆ ಥರ ವ್ಯಾಕರಣಗಳಿವೆ.
ಹ್ಮ್ ಹ್ಮ್
ಇಂಡೋ ಆರ್ಯನ್ ಭಾಷೆಗಳು, ಈ ಹಿಂದಿ ಇದೆಲ್ಲ ಅವಕ್ಕೆ ಒಂದು ಥರದ ಸ್ಟ್ರಕ್ಚರ್ ಇದೆ.
ದ್ರವಿಡಿಯನ್ ಲ್ಯಾಂಗ್ವೇಜ್.
ಹಾಗೆ ದ್ರವಿಡಿಯನ್ ಭಾಷೆಗಳಿಗೆ ಬೇರೆ ಥರದ ಸ್ಟ್ರಕ್ಚರ್ ಇದೆ ಅಂತೇಳೆಲ್ಲ ಗೊತ್ತಾಯ್ತು ಜನರಿಗೆ.
ಹ್ಮ್ ನೀವು ಆರಂಭದಲ್ಲಿ ಕನ್ನಡದಲ್ಲಿ ಬರೀಲಿಕ್ಕೆ ಬಹಳ ಕಡಿಮೆ ಬರವಣಿಗೆ ಮಾಡಿದ್ದು, ಏನ್ ಕಾರಣ ಅದು?
ಹೌದು, ನಾನು ಲಿಂಗ್ವಿಸ್ಟಿಕ್ಸ್ನಲ್ಲಿ ನನಗೆ ಇದು ಕೆಲಸ ಆಗಿತ್ತಲ್ಲ.
ಹ್ಮ್
ಈಗ ನಾನು ಪುಣೆಯಲ್ಲಿದ್ದೆ, ಪುಣೆಯಲ್ಲಿ ಇಂಗ್ಲೀಷ್ನಲ್ಲೇ ಮಾತಾಡಬೇಕು, ಅನಂತರ ಟೀಚಿಂಗ್ ಕೂಡ ಇಂಗ್ಲೀಷಿನಲ್ಲೇ ಟೀಚಿಂಗ್ ಮಾಡಬೇಕು.
ಹ್ಮ್ ಹ್ಮ್
ಈಗಲೂ ಕೂಡ ನನಗೆ ಇಂಗ್ಲೀಷೇ ಬರುತ್ತಷ್ಟು, ಕನ್ನಡ ಬರೋಲ್ಲ, ಭಾಳ ಕಷ್ಟ. ಕನ್ನಡದಲ್ಲಿ ಮಾತಾಡಿದ್ರು ಇಂಗ್ಲೀಷ್ ಬಂದುಬಿಡುತ್ತೆ.
ಹ್ಮ್
ಯಾಕಂದರೆ ಸುಮಾರು ರಿಟೈರ್ ಆಗುವಲ್ಲಿವರೆಗೂ 95ನೇ ಇಸ್ವಿವರೆಗೂ ಕೂಡ, 60ನೇ ಇಸ್ವಿಯಿಂದ 90ನೇ ಇಸ್ವಿವರೆಗೂ ನಾನು ಇಂಗ್ಲೀಷಿನಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು, ಮಾತಾಡ್ತಾ ಇದ್ದಿದ್ದು, ಅಂತ ಬರೀತಾ ಇದ್ದಿದ್ದು.
ಬರಿತಾ ಇದ್ದದ್ದು.
95ಕ್ಕೆ ನನಗೆ ರಿಟೈರ್ ಆಯಿತು. ಒಂದು 5 ವರ್ಷ ನಾನು ಹಳ್ಳಿಯಲ್ಲಿ ಊರಿನಲ್ಲಿದ್ದೆ. ಅದು ಬಿಟ್ಟು ಮತ್ತೆ Mysore ಇಗೆ ಬಂದೆ. Mysore ಇಗೆ ಬಂದ ಮೇಲೆ ನಾನು ಕನ್ನಡದಲ್ಲೇ ಬರೆಯೋದು, ಇಂಗ್ಲೀಷಿನಲ್ಲಿ ಬರೀತಾನೆ ಇರಲಿಲ್ಲ. ಈಗ ಈ ವರ್ಷ ಪುನಃ ಇಂಗ್ಲೀಷಿನಲ್ಲಿ ಬರೆಯೋಕ್ಕೆ ಶುರು ಮಾಡಿದ್ದೇನೆ.
ಬಟ್ ಈ ಶಿಫ್ಟ್ ಇದೆಯಲ್ಲ, ಕನ್ನಡದಲ್ಲಿ ಬರೆಯೋದು ಇಂಗ್ಲಿಷ್, ಅದು ಸಪ್ರೇಟ್ ಇರುತ್ತದ ಅದು ಆಲೋಚನೆನಲ್ಲಿ?
ಹಾಂ, ಹೌದು, ಸುಮಾರು ವ್ಯತ್ಯಾಸ ಆಗ್ತದೆ.
ಅಲ್ಲಿ ಬರೀ ಕನ್ಸ್ಟ್ರಕ್ಷನ್ ಅಲ್ಲಿ ಮಾತ್ರ ವ್ಯತ್ಯಾಸ ಇರ್ತದೋ ಏನ್ ಆಲೋಚನೆಯಲ್ಲಿ ವ್ಯತ್ಯಾಸ?
ಕನ್ಸ್ಟ್ರಕ್ಷನ್ನು, ಟರ್ಮಿನಾಲಜಿಯಲ್ಲಿ ವ್ಯತ್ಯಾಸ ಆಗುತ್ತೆ. ನನಗೆ
ಬಟ್ ಥೀಸಸ್ ಸೇಮ್ ಇರ್ತದೆ ಆಕ್ಚುಲಿ.
ಭಾಷಾ ವಿಜ್ಞಾನದಲ್ಲಿ ಎಲ್ಲ ಸಂಸ್ಕೃತ ಪದಗಳನ್ನ ಯೂಸ್ ಮಾಡ್ತಾ ಇದ್ದರು. ನಾನು ಅದು ಬಿಟ್ಟು ಕನ್ನಡದ ಪದಗಳನ್ನ ಯೂಸ್ ಮಾಡಬೇಕು ಅಂತೇಳಿ ಇದು ಮಾಡಿದೆ.
ಹ್ಮ್ ಹ್ಮ್ ಸರ್, ಈ ಅರಕು ಮತ್ತು ಮಹಾಪ್ರಾಣ ಬಿಡುದಿದೆಯಲ್ಲ, ಅದರ ಹಿಂದಿನ ತಾತ್ವಿಕತೆ ಏನು ಆಕ್ಚುಲಿ?
ಹಾಗೆ ತಾತ್ವಿಕತೆ ಏನಂತೆ, ಕನ್ನಡದಲ್ಲಿ ಬರೆಯೋಕೆ ಈಗ ಮಹಾಪ್ರಾಣ ಇದೆಲ್ಲ ಸಂಸ್ಕೃತ ಪದಗಳನ್ನು ಕನ್ನಡದಲ್ಲಿ ಸಂಸ್ಕೃತದಲ್ಲಿರುವ ಹಾಗೆ ಬರೀಬೇಕು ಅಂತ ಹೇಳಿ ಆದರೆ ಮಹಾಪ್ರಾಣ ಅಕ್ಷರ ಇದೆಲ್ಲ ಬೇಕು.
ಹ್ಮ್
ಅದರ ಬದಲು ಸಂಸ್ಕೃತ ಪದಗಳನ್ನು ನಾವು ಹೇಗೆ ಉಚ್ಚರಿಸ್ತೇವೋ ಹಾಗೆ ಬರೆದ್ರೆ ಅದೆಲ್ಲ ಬೇಕಾಗೋಲ್ಲ. ಈಗ ನಾವು ಇಂಗ್ಲೀಷ್ ಪದಗಳನ್ನು ಕನ್ನಡದಲ್ಲಿ ಬರೀದಾದರೆ ಟಾ ಅಂತ ಬರೀತೇವೆ, ಇಂಗ್ಲೀಷಲ್ಲಿ ಟಾ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್
ಡಾ ಅಂತ ಬರೀತೇವೆ, ಡಾ ಇಲ್ಲವೇ ಇಲ್ಲ. ಕನ್ನಡದಲ್ಲಿ ಬರೀತೇವೆ. ಈಗ ಡ್ಯಾಮ್ ಅಂತ ಹೇಳಿ ನೀವು ಕನ್ನಡದಲ್ಲಿ ಬರೆಯೋದಾದರೆ ಡಾ ಇದು ರೆಟ್ರೋಫ್ಲೆಕ್ಸ್ ಸೌಂಡ್ ಅದನ್ನು ಯೂಸ್ ಮಾಡ್ತೇವೆ.
ಈ ನೀವು ಬರೀಲಿಕ್ಕೆ ಹಾ
ಆ ಥರ ನೀವು ಸಂಸ್ಕೃತ ಪದಗಳನ್ನು ಕನ್ನಡದಲ್ಲಿ ನಮ್ಮ ಉಚ್ಚಾರಣೆ ಹೇಗಿದೆ ಹಾಗೆ ಬರೆದ್ರೆ ನಿಮ್ಮ ಮಹಾಪ್ರಾಣ ಬೇಡ, ಸುಮಾರು ಒಂದು 20-25 ಅಕ್ಷರ ಬೇಡ,
ಕರೆಕ್ಟ್. ಬಟ್ ಇದರಿಂದ ಜನ ಆಡುವ ಮಾತಿನಲ್ಲಿ ಏನಾದ್ರು ವ್ಯತ್ಯಾಸ ಆಗುತ್ತಾ?
ಏನಾಗಲ್ಲ. ಕಾರಣ ಮಾತಿನ ನಾನು ಮಾತನ್ನು ಚೇಂಜ್ ಮಾಡೋಕ್ಕೆ ಹೋಗೋಲ್ಲ, ಬರವಣಿಗೆ ಮಾತ್ರ.
ಹ್ಮ್ ಮತ್ತೆ ಮಾತು ಬರವಣಿಗೆಗೆ ಇರೋ ಸಂಬಂಧ?
ಬರವಣಿಗೆ ಮಾತಿನ ಹಾಗೆ ಇಲ್ಲ, ಆದಷ್ಟು ಬರವಣಿಗೆ ಮಾತಿಗೆ ಹತ್ತಿರ ಇದ್ದರೆ ಒಳ್ಳೆಯದು.
ಹ್ಮ್
ಯಾಕಂದರೆ ಅದನ್ನು ಕಲಿಯೋದು ಸುಲಭ ಮಕ್ಕಳಿಗೆ,
ಹ್ಮ್ ಸರ್, ನಂಗೆ ಇದರಿಂದ ಕನ್ನಡ ಪಡ್ಕೊಂಡದ್ದೇನು ಅಂತ ಅನ್ಸುತ್ತೆ? ನಿಮ್ಮ ಬದಲಾವಣೆಯ ಆಲೋಚನಾ ಕ್ರಮದಿಂದ ಕನ್ನಡಕ್ಕೆ ದೊರೆತದ್ದೇನು ಮತ್ತು ಕಳ್ಕೊಂಡದ್ದೇನು ಅಂತ?
ಕಳ್ಕೊಂಡು ನನ್ನ ಅಭಿಪ್ರಾಯ ಪ್ರಕಾರ ಏನು ಕಳ್ಕೊಂಡಿಲ್ಲ. ಆದರೆ ವ್ಯಾಕರಣ ಕನ್ನಡಕ್ಕೆ ಅದರದ್ದೇ ಆದ ವ್ಯಾಕರಣ ಸಿಕ್ತು. ಅದರಿಂದ ಈ ಕನ್ನಡ ವ್ಯಾಕರಣವನ್ನು ಮಕ್ಕಳಿಗೆ ಕಲಿಸುವುದು ಸುಲಭವಾದೀತು. ಆದರೆ ಇನ್ನೂ ಕೂಡ ಟೆಕ್ಸ್ಟ್ ಬುಕ್ ಪಠ್ಯಪುಸ್ತಕಗಳಲ್ಲಿ ಸಂಸ್ಕೃತ ವ್ಯಾಕರಣವೇ ಇರೋದು, ಕನ್ನಡ ವ್ಯಾಕರಣ ಇಲ್ಲ.
ಬಟ್ ಈ ಕನ್ನಡ ವ್ಯಾಕರಣ ಇದು ಒಂದು ದ್ರಾವಿಡ ಭಾಷೆ ಅಲ್ವಾ ಕನ್ನಡ? ಇದೇ ತರಹದ ಆಲೋಚನಾ ಕ್ರಮ ದ್ರಾವಿಡ ಸಿಸ್ಟರ್ ಕನ್ಸರ್ನ್ ಲ್ಯಾಂಗ್ವೇಜಸ್ ಇದಾವಲ್ಲ, ತೆಲುಗು, ತಮಿಳು, ಮಲಯಾಳಂ, ಅಲ್ಲಿ ಕೂಡ ಅದರದ್ದೇ ಆದ ವ್ಯಾಕರಣಗಳು ರಚಿಸುವ ಪ್ರಯತ್ನಗಳೇನಾದ್ರೂ ಆಗಿದೆಯಾ?
ಬಂದರೆ ಗೊತ್ತಿಲ್ಲ ನನಗೆ ಹೇಗೆ ಅಂತ ಹೇಳಿ, ತೆಲುಗಿನ ವಿಷಯ ನನಗೆ ಗೊತ್ತಿಲ್ಲ.
ಬಟ್ ಇದು ಭಾಷಾ ವಿಜ್ಞಾನದ ಕೆಲಸ ಆಗಿರೋದ್ರಿಂದ ಆ ಥರದ್ದು ನಡೆದಿರ್ಬೋದು.
ತಮಿಳಿನಲ್ಲಿ ತೊಡ್ಕಾಪಿ ಅಂತೇಳಿ ಅದು ಆದಷ್ಟು ತಮಿಳಂದೇ ಸ್ಟ್ರಕ್ಚರ್ಸ್ ಇದೆಲ್ಲ ಒಳಗೆ ಟ್ರೈ ಮಾಡಿದ್ದಾರೆ.
ಹ್ಮ್
ಆದರೂ ಕೂಡ ಸಂಸ್ಕೃತದ ಇನ್ಫ್ಲೂಯೆನ್ಸ್ ಇದೆ ಅಲ್ಲಿ ಕೂಡ.
ಹ್ಮ್ ಹೌದು,
ನಾನು ಕಾಂಪೌಂಡ್ ಹೇಳಿದೆಲ್ಲ, ತೊಳ್ಕಾಪಿನಲ್ಲಿ ಕಾಂಪೌಂಡ್ಸು ಸಂಸ್ಕೃತದ ಇದೆ, ಬಹು ಇದೆ ಬರುತ್ತೆ, ಅದರ ಟ್ರಾನ್ಸ್ಲೇಷನ್, ತಮಿಳ್ ಟ್ರಾನ್ಸ್ಲೇಷನ್ ಇದೆ.
ಹ್ಮ್
ಹಾಗೆ ಅಲ್ಲಿ ಕೂಡ ಇದೇ ಪ್ರಾಬ್ಲಮ್ ಇದೆ.
ಹ್ಮ್ ಸರ್, ಮತ್ತೆ ನನಗೆ ನೀವು ಬರೀಲಿಕ್ಕೆ ಶುರು ಮಾಡಿದ ಮೇಲೆ ನಿಮ್ಮ ಬರವಣಿಗೆಯಿಂದ ಪ್ರಭಾವಿತರಾಗಿ ಒಂದು ಪ್ಯಾರಲಲ್ ಆದ ಅದನ್ನ ರೂಢಿಗೆ ತಂದ ಒಂದು ಪರಂಪರೆ ಕನ್ನಡದಲ್ಲಿ ಶುರುವಾಯ್ತಲ್ಲ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಬೇರೆ ಭಾಷೆಗಳಲ್ಲಿ ಈ ಥರ ಮಾಡೋಕ್ಕೆ ಶುರು ಮಾಡಿದ್ದಾರೆ, ನನಗೆ ಅದರ ವಿಷಯ ಗೊತ್ತಿಲ್ಲ.
ಹಾ, ನೀವು ಬರೀಲಿಕ್ಕೆ ಶುರು ಮಾಡಿದ ಟೈಮ್ನಲ್ಲಿ ಕನ್ನಡದಲ್ಲಿ ಅಂತೂ ಯಾರೂ ಬರೀತಾ ಇರಲಿಲ್ಲ, ಪ್ರಯತ್ನ ಮಾಡ್ತಾ ಇರಲಿಲ್ಲ.
ಹೌದು,
ಒಟ್ಟು ಭಾಷಾ ವಿಜ್ಞಾನದ ಕೆಲಸ ಅಂತ ಅನ್ನೋದು ಬರೀ ಗ್ರಾಮರ್ ಅಂತೂ ನೀವೇ ಕನ್ನಡದ್ದೇ ಗ್ರಾಮರ್ ಕ್ರಿಯೇಟ್ ಮಾಡಿಕೊಟ್ರು. ಭಾಷಾ ವಿಜ್ಞಾನ ಕ್ಷೇತ್ರದಲ್ಲಿ ಏನೇನ್ ಬದಲಾವಣೆಗಳಾಗಿದ್ದವು, ಏನೇನ್ ಬೆಳವಣಿಗೆಗಳಾಗಿದ್ವು ಅಂತ ನೀವು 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 ಬರೀಲಿಕ್ಕೆ ಆರಂಭ ಮಾಡಿದ ದಿನಗಳಲ್ಲಿ ಸ್ಟ್ರಕ್ಚರ್ ಹೇಗಿತ್ತು ಅಂತ, ಭಾಷಾ ವಿಜ್ಞಾನದ ಅಧ್ಯಯನದ ಸ್ವರೂಪ ಹೇಗಿತ್ತು ಅಂತ?
ನಾನು ಇದರಲ್ಲಿ ಕನ್ನಡದಲ್ಲಿ ಅಥವಾ
ಕನ್ನಡದಲ್ಲಿ ಒಟ್ಟು ಭಾಷೆ, ಕನ್ನಡ ಭಾಷೆ, ಕರ್ನಾಟಕ ಮತ್ತು ಕನ್ನಡ ಅಂತ ಇಟ್ಟು ಯೋಚನೆ ಮಾಡೋದಾದ್ರೆ ಹೇಗಿತ್ತು ಅದು ಒಂದು?
ಭಾಷಾ ವಿಜ್ಞಾನದಲ್ಲಿ ನಾನು ಕರ್ನಾಟಕದಲ್ಲಿ ಇದ್ದಿದ್ದೆ ಕಡಿಮೆ.
ಹಾ
ನಾನು ಹೊರಗಡೆ ಇದ್ದಿದ್ದು, ಪೂನಾದಲ್ಲಿದ್ದೆ, ಅಂತ ಟ್ರಿವೆಂಡ್ರಮ್ನಲ್ಲಿದ್ದೆ, ಇಂಫಾಲ್ನಲ್ಲಿದ್ದೆ. ಹಾಗಾಗಿ ಕರ್ನಾಟಕ ನಾನು ಲಾಸ್ಟ್ ಆಲ್ಮೋಸ್ಟ್ ರಿಟೈರ್ ಆಗೋ ಮೊದಲೇ ಒಂದು 7-8 ವರ್ಷ ಮೊದಲೇ Mysore ಇಗೆ ಬಂದೆ.
ಹ್ಮ್
ಅದು ನಾನು ಫಸ್ಟು ಕರ್ನಾಟಕಕ್ಕೆ ಬಂದಿದ್ದು. ಅದೇ ಆಗಲೂ ಬೇರೆ ಇದು PhD ಮಾಡೋ ಟೈಮಿಗೆ ಪುಣೆಗೆ ಹೋದ ಮೇಲೆ ಹೊರಗಡೆ ಇದ್ದೆ.
ಹ್ಮ್
ಹಾಗೆ ನನಗೆ ಕನ್ನಡದ ಇದು ಇಲ್ಲ, ಅದೇ ಅದು ನನಗೆ ಕಾಂಟ್ಯಾಕ್ಟ್ ಇರಲಿಲ್ಲ.
ಅಲ್ಲ, ಅಧ್ಯಯನಗಳಿಗೆ ಸಂಬಂಧಪಟ್ಟಂಗೆ ನಾ ಹೇಳೋದು. ಹ್ಮ್
ನಾನು ಟಿಬೆಟ್ ಬರ್ಮನ್ ಭಾಷೆಗಳ ಮೇಲೆ ಬರೀತಾ ಇದ್ದೆ.
ಹ್ಮ್
ಆನಂತರ ಬೇರೆ ಕಡೆ ಹೋದ ಮೇಲೆ ಈ ಜನರಲ್ ಟೈಪಾಲಜಿ ಅದರ ಮೇಲೆ ಸ್ಟಡಿ ಮಾಡಿದೆ. ಟೈಪಾಲಜಿ ಅಂದರೆ ಬೇರೆ ಬೇರೆ ಭಾಷೆಗಳ ಸಮಾನತೆ, ಸಮಾನವಾದ ಏನಿದೆ ಅಂತ ಹೇಳಿ ಕಂಡುಹಿಡಿಯೋದು.
ನೀವು ಭಾಷಾ ವಿಜ್ಞಾನವನ್ನ ನಿಮ್ಮ ಆಸಕ್ತಿಯ ವಿಷಯ ಅಂತ ಆಯ್ಕೆ ಮಾಡಿಕೊಂಡದ್ದು ಕಾರಣ ಇದೆಯಾ? ಅದಕ್ಕೇನ್ ಕಾರಣ?
ನಾನು ಸಂಸ್ಕೃತದಲ್ಲಿ MA ಮಾಡಿದ್ದು. ಸಂಸ್ಕೃತದಲ್ಲಿ MA ಮಾಡಿದ ಮೇಲೆ ನಾನೊಂದು ಸಮ್ಮರ್ ಸ್ಕೂಲ್ ಅಂತೇಳಿ ಕೊಯಂಬತ್ತೂರಿನಲ್ಲಿ ಸಮ್ಮರ್ ಸ್ಕೂಲ್ ಅಂತ ಇತ್ತು. ಅದು ಇವರದ್ದು ಲಿಂಗ್ವಿಸ್ಟಿಕ್ಸ್ ಸಮ್ಮರ್ ಸ್ಕೂಲ್. ಆಗ ನಮಗೆ ಗೊತ್ತಿದ್ದ ನಾವು ಶಾಲೆಯಲ್ಲಿ ಕಲಿತ ಲಿಂಗ್ವಿಸ್ಟಿಕ್ಸಿಗೂ ಫೈಲಾಲಜಿ ಅಂತ ಹೇಳ್ತಾ ಇದ್ರಾಗ ನಮಗೆ ಕ್ಲಾಸಿನಲ್ಲಿ ಫೈಲಾಲಜಿ ಇದಿತ್ತು.
ಹೌದು.
ಅದಕ್ಕೂ ಇದಕ್ಕೂ ಅಷ್ಟು ವ್ಯತ್ಯಾಸ, ಎಲ್ಲ ಹೊಸತು, ಕಂಪ್ಲೀಟ್ ಹೊಸತು. ಹಾಗಾಗಿ ಅಲ್ಲಿಂದ ನನಗೆ ಭಾಳ ಇಂಟ್ರೆಸ್ಟ್ ಆಯಿತು. ಅಲ್ಲಿಂದ ನಾನು ಪುಣೆಗೆ ಹೋಗಿ ಡೆಕ್ಕನ್ ಕಾಲೇಜಿನಲ್ಲಿ ಅಲ್ಲಿ ಇದು ಲಿಂಗ್ವಿಸ್ಟಿಕ್ಸಿಗೆ ಸ್ಪೆಷಲ್ ಸಬ್ಜೆಕ್ಟ್ ಆಗಿ ಕಳಿಸ್ತಾ ಇದ್ದರು. ಅಲ್ಲಿಂದ ಲಿಂಗ್ವಿಸ್ಟಿಕ್ಸ್ ಬಂದು ನಂತರ ನಾನು ಲಿಂಗ್ವಿಸ್ಟಿಕ್ಸ್ನಲ್ಲಿ PhD ಮಾಡಿದೆ. ನಂತರ ಮುಂದೆ
ಏನ್ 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 ಸಬ್ಜೆಕ್ಟ್ ಆಗಿತ್ತು ಅದು ಲಿಂಗ್ವಿಸ್ಟಿಕ್ಸ್ ನಲ್ಲಿ? ನಿಮ್ಮ ಅಧ್ಯಯನದ ವಸ್ತು ಏನಾಗಿತ್ತು?
ನಾನು ತುಳು ಭಾಷೆ ಮೇಲೆ PhD ಮಾಡಿದ್ದೆ. ತುಳು ಗ್ರಾಮರ್, ವ್ಯಾಕರಣ ಬರೆದೆ.
ಭಾಷಾ ವಿಜ್ಞಾನದ ಅಧ್ಯಯನಕ್ಕೂ ಅದರ ಒಂದು ಭಾಗವಾದ ವ್ಯಾಕರಣದ ರಚನೆಗೂ ಇರುವ ಸಂಬಂಧ ಏನು ಅಂತ?
ಭಾಷಾ ವಿಜ್ಞಾನದಲ್ಲಿ ಮುಖ್ಯ ವ್ಯಾಕರಣವೇ. ಲಿಂಗ್ವಿಸ್ಟಿಕ್ಸ್ ಅಂತ ಹೇಳಿದ್ರೆ ಮುಖ್ಯ ವ್ಯಾಕರಣವೇ. ಆನಂತರ ಸೌಂಡ್ಗಳ ವಿಷಯ ಬರುತ್ತೆ, ಫೊನೆಟಿಕ್ಸ್, ನಂತರ ಮೀನಿಂಗ್ ಬರುತ್ತೆ.
ಫೋನೆಟಿಕ್ಸ್, ಫೋನ್ಸ್. ಈಗ ಭಾಷಾ ವಿಜ್ಞಾನದ ಅಧ್ಯಯನದ ಸ್ವರೂಪ ಏನಿದೆ ಅಂತ ಅನಿಸ್ತದೆ ನಿಮ್ಗೆ ಈಗ ವರ್ತಮಾನದಲ್ಲಿ?
ನಾನು ಕಂಪ್ಲೀಟ್ ಯಾವ ಇದಲ್ಲಿಯೂ ಇಲ್ಲ. ಹಾಗೆ ಏನು ನಡೀತಾ ಇದೆ ಅಂತ ನನಗೆ ಗೊತ್ತಿಲ್ಲ. ನನ್ನಷ್ಟೇ ಕೂತ್ಕೊಂಡು ಪುಸ್ತಕ ಬರೆದು ಈಗ ನಾನು ಹಿಸ್ಟಾರಿಕ್ ಲಿಂಗ್ವಿಸ್ಟಿಕ್ಸ್ ಮೇಲೆ ಸ್ವಲ್ಪ ಟೆಕ್ಸ್ಟ್ ಬುಕ್ ಥರ ಆಗುವ ಹಾಗೆ ಬರಿತಾ ಇದ್ದೇನೆ.
ಹ್ಮ್ ಹ್ಮ್
ಈಗ historical linguistics almost all books ಶಾಲೆಯಲ್ಲಿ ಕಲಿಸೋಕೆ ಬರುವಂಥದ್ದು ಎಲ್ಲ ಇಂಗ್ಲೀಷು, ಲ್ಯಾಟಿನು ಇದೆಲ್ಲ ಎಕ್ಸಾಂಪಲ್ಸ್ ಕೊಡ್ತಾರೆ.
ಹ್ಮ್ ಹ್ಮ್
ನಾನೆಲ್ಲ ಕಂಪ್ಲೀಟ್ ಇಂಡಿಯಾ ಭಾಷೆಗಳ ಮೇಲೆ ಹಿಂದಿ, ಸಂಸ್ಕೃತ, ಅಂದರೆ ಈ ಥರ ಕನ್ನಡ, ತಮಿಳು ಇತರ ಭಾಷೆಗಳ ಎಕ್ಸಾಂಪಲ್ ಕೊಟ್ಟು ವಿವರಣೆ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅದು ಇಂಗ್ಲೀಷ್ನಲ್ಲಿ ಬರ್ತಾ ಇದ್ದೇನೆ ಈಗ.
ಹ್ಮ್ ನೀವು ನಿಮ್ಮ ಬಾಲ್ಯದ ದಿನಗಳಲ್ಲಿ ನಿಮ್ಮ ಆಸಕ್ತಿಯ ವಿಷಯಗಳೇನಾಗಿತ್ತು? ಸಂಸ್ಕೃತ ಓದುವುದಕ್ಕಿಂತ ಮುಂಚೆ ನಿಮ್ಮ ಸಾಹಿತ್ಯ ಮತ್ತು ಸಂಸ್ಕೃತಿಯ ಆಸಕ್ತಿಗಳು ಇತ್ತ
ಸಾಹಿತ್ಯದ ನನಗೆ ಜಾಸ್ತಿ ಆಸಕ್ತಿ ಇಲ್ಲ
ಸಂಸ್ಕೃತ ಸಾಹಿತ್ಯದಲ್ಲಿ?
ಸಂಸ್ಕೃತದಲ್ಲಿ ಟೆಕ್ಸ್ಟ್ ಬುಕ್ ಇದು ಇಟ್ಕೊಂಡು ಸ್ಟಡಿ ಮಾಡಿದ್ದಷ್ಟೇ. ಇಲ್ಲಿ ಮದ್ರಾಸ್ನಲ್ಲಿ, ಚೆನ್ನೈಯಲ್ಲಿ ನಾನು ಸಂಶೋಧನೆ ಮಾಡಿದೆ.
ನಿಮ್ ಬಾಲ್ಯದ ದಿನಗಳು ಹೇಗಿದ್ವು?
ನಾನು ಸಂಸ್ಕೃತದ ಪಾಠಶಾಲೆ ಆ ಥರ ಇದು ಸಂಸ್ಕೃತ ಕಾಲೇಜ್ ಅಂತೇಳಿ ಅದರ ಅಲ್ಲಿ ನಾನು ಸ್ಟಡಿ ಮಾಡಿದ್ದು ಮೊದಲಿಗೆ.
ಹಾ. ನಿಮ್ಮ ತಂದೆ?
ಅವರು ಸಂಸ್ಕೃತ Professor ಆಗಿದ್ದರು. ಅದೇ ಅಲ್ಲಿ ಅವರೇ ನಾನು ಸಂಸ್ಕೃತದಲ್ಲಿ MA ಮಾಡಬೇಕು ಅಂತೇಳಿ ಇಚ್ಛೆ ಪಟ್ಟರು. ಸೊ ನಾನು ಅದಕ್ಕೆ ಹೋದೆ ಅಂತ ನನ್ನ ಇಂಟ್ರೆಸ್ಟ್ ಪೂರ ಲಿಂಗ್ವಿಸ್ಟಿಕ್ಸ್ ಬಂತು.
ನಿಮ್ಮ ತಾಯಿ?
ಯಾರು ಮನೆಯಲ್ಲಿ ಈಗೆಲ್ಲ ಹೋದ್ರು, ಇಬ್ಬರು ಕೂಡ ಹೋಗಿ ಆಯ್ತು. ನಾನು ಕೂಡ ಅಷ್ಟೇ, 90 ಆಯ್ತು ನನಗೆ, 90ಕ್ಕೆ ಹತ್ರ.
ಅವರಿಂದ ಕಲ್ತದ್ದೇನು ತಂದೆ ತಾಯಿಯಿಂದ ನೀವು ಕಲ್ತದ್ದು? ಈಗ ಏನ್ ಬರೀತಾ ಇದ್ದೀರಿ?
ಅದೇ ಹಿಸ್ಟಾರಿಕಲ್ ಲಿಂಗ್ವಿಸ್ಟಿಕ್ಸ್ ಮೇಲೆ ಪುಸ್ತಕ ಬರೆದೆ ನಾನು. ಇಲ್ಲಿ CIL ಅಂತೇಳಿ ಭಾಷಾ ವಿಜ್ಞಾನ ಸಂಸ್ಥೆ, ಕೇಂದ್ರೀಯ ಭಾಷಾ ವಿಜ್ಞಾನ ಸಂಸ್ಥೆ, ಅಲ್ಲಿ ಫೆಲೋಶಿಪ್, ಸೀನಿಯರ್ ಫೆಲೋಶಿಪ್ ಅಂತೇಳಿ ಕೊಟ್ಟಿದ್ದಾರೆ. ಅದರಲ್ಲಿ ಇದು ಬರಿತಾ ಇದ್ದೇನೆ ಈಗ ಹಿಸ್ಟಾರಿಕಲ್ ಲಿಂಗ್ವಿಸ್ಟಿಕ್ಸ್ ಮೇಲೆ.
ನೀವು ನಿಮ್ಮ ಬರವಣಿಗೆಯನ್ನ ಯಾವ ರೀತಿ ಮಾಡ್ತೀರಿ? ಅಂದ್ರೆ ತುಂಬಾ ಪ್ಲಾನ್ ಮಾಡಿ ಸಿಸ್ಟಮೆಟಿಕ್ ಆಗಿರ್ತದೆ. ನಿಮ್ಮ ಬರವಣಿಗೆ ಸ್ವರೂಪ ಹೇಗಿರ್ತದೆ? ಅಂದ್ರೆ ಹೆಂಗ ಒಂದು ಅದೊಂದು ಕನ್ಸ್ಟ್ರಕ್ಷನ್ ಮಾಡುವ ಪ್ಯಾಟರ್ನ್ ಹೇಗಿರ್ತದೆ ಅಂತ, ಒಂದು ನೀವು ಒಂದು ಪುಸ್ತಕವನ್ನು ಯೋಜನೆ ರೂಪಿಸ್ಕೊಳ್ಳೋದು, ಅದರ ಸ್ವರೂಪದ ಬಗ್ಗೆ.
ನಾನು ಒಂದೊಂದು ಚಾಪ್ಟರ್ ಇಟ್ಕೊಂಡು ಫಸ್ಟ್ ಅದನ್ನ ಅಂದಾಜು ಮಾಡೋದು ಯಾವುದು ಔಟ್ಲೈನ್ ಥರ, ಆನಂತರ ಈಗ ಆನ್ ಎಕ್ಸ್ಪಾಂಡಿಂಗ್ the sections ಆ ಥರ.
ಸರಿ, ಇಷ್ಟೊತ್ತು ನೀವು ನಿಮ್ಮ ಬರವಣಿಗೆ ಬಗ್ಗೆ ತುಂಬ ಸಂಗತಿಗಳನ್ನ ಮಾತಾಡಿದ್ರಿ. ನಿಮ್ಗೆ ನಾನು ಕೃತಜ್ಞತೆ.